ವರನಟ ಡಾಕ್ಟರ್ ರಾಜಕುಮಾರ್ ಜಯಂತಿಯನ್ನು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾಡಳಿತದಿಂದ ಈ ಬಾರಿ ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಿದ್ದು ಇಂದು ಎಲ್ಲ ಕನ್ನಡಪರ ಸಂಘಟನೆ, ಡಾಕ್ಟರ್ ರಾಜಕುಮಾರ್ ಅಭಿಮಾನಿ ಬಳಗ, ರೈತ ಸಂಘ, ದಲಿತಪರ ಸಂಘಟನೆ ಹಾಗೂ ಇನ್ನಿತರ ಸಂಘಟನೆಗಳ ಮುಖಂಡರುಗಳ ಉಪಸ್ಥಿತಿಯಲ್ಲಿ ವಾರ್ತಾ ಇಲಾಖೆ ಸಭಾಂಗಣದಲ್ಲಿ ಸಭೆ ನಡೆಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾಡಳಿತದಿಂದ ಏಪ್ರಿಲ್ 24ರಂದು ಈ ಬಾರಿ ಅದ್ದೂರಿಯಾಗಿ ಡಾಕ್ಟರ್ ರಾಜಕುಮಾರ್ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಜಯಂತಿ ಪ್ರಯುಕ್ತ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಸರ್ಕಾರ ಒಂದು ಒಳ್ಳೆ ಖುಷಿ ತಂದಿದೆ. ಏನು ತಂದಿದೆ ಅಂದರೆ, ಹಿಂದೆ ಮಾಡ್ತಾಯಿದ್ರಂತೆ, ಅದು ಪ್ರಚಾರ ಆಗಿರಲಿಲ್ಲ. ಡಾಕ್ಟರ್ ರಾಜಕುಮಾರ್ ಅವರು ಏನು ನಮ್ಮ ಕನ್ನಡ ಅಭಿಮಾನಿ ದೇವರು, ಅವ್ರು ನಮ್ಮನ್ನು ದೇವರು ಅಂತ ಕರೆದಿದ್ರು, ಈಗ ನಿಜವಾಗ್ಲೂ ಅವರೇ ದೇವರು. ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಬೆಳೆದಂಥ ಚಿತ್ರನಟರು, ಅವರಂಥ ಒಬ್ಬರು ಚಿತ್ರನಟರು ಇನ್ನೂ ಆ ಒಂದು ಮಾರ್ಗದಾರಿ ಕೆಲವರೆಲ್ಲ ಕಲಿಬೇಕಿತ್ತು ಅಂತ ನನಗೆ ಅನಿಸ್ತಿದೆ. ಅಂಥ ಒಂದು ಜಯಂತಿ ಹಮ್ಮಿಕೊಂಡಿದ್ದಾರೆ. ಇವತ್ತು ವಾರ್ತಾ ಇಲಾಖೆಯವರು ಸಭೆ ಕರೆದಂಥ ಸಂದರ್ಭದಲ್ಲಿ ನಮಗೆಲ್ಲ ಖುಷಿ ತಂದು ಇವತ್ತೇನು ಅಜಾದ್ ಪಾರ್ಕಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ತೀವಿ ಅಂತ ಇದ್ರು. ಆದರೆ ನಾವೆಲ್ಲ ಸಂಘ ಸಂಸ್ಥೆಯವರು ಸೇರ್ಕೊಂಡು ಒಂದು ಮೆರವಣಿಗೆ ಬರಬೇಕು ಅಂತೇಳಿ ತಾಲೂಕು ಕಚೇರಿಯಿಂದ ಅಜಾದ್ ಪಾರ್ಕ್ವರೆಗೆ ದಿನಾಂಕ 24/4/25 ಇದೇ ಗುರುವಾರ, ಬರೋ ಗುರುವಾರದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಆಟೋ ಚಾಲಕರು, ಮಾಲೀಕರು, ಕನ್ನಡಪರ ಸಂಘಟನೆಗಳು, ವಿವಿಧ ರಾಜಕೀಯ ಪಕ್ಷದವರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು ನಿಜವಾಗ್ಲೂ ಅದಕ್ಕೆ ಭಾಗವಹಿಸಿ ವಿಜೃಂಭಣೆಯಿಂದ ಆಚರಿಸಿದರೆ ಅವರ ಒಂದು ಹುಟ್ಟಿದ್ದಕ್ಕೆ ಸಾರ್ಥಕ. ನಮ್ಮ ಕನ್ನಡಕ್ಕೆ ಏನು ಒಂದು ದೇವರು ಅಂತ ನಾವು ಕರೆದಿದ್ದೀವಲ್ಲ, ಅವರು ಇವತ್ತು ನಾವೆಲ್ಲ ಸಾರ್ಥಕವಾಗಿ ಮೆರೆಯೋಣ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಮುಖಾಂತರ ಜನ ಹೆಚ್ಚಿಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಅದಕ್ಕೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಅದ್ರ ಪ್ರಯುಕ್ತ ಸಭೆಯನ್ನು ಕೂಡ ವಾರ್ತಾ ಇಲಾಖೆಯಲ್ಲಿ ಕರೆದಿದ್ರು. ನಾವೆಲ್ಲ ಕನ್ನಡ ಪರ ಸಂಘಟನೆಗಳು, ರಾಜಕುಮಾರ್ ಅಭಿಮಾನಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಭಾಗವಹಿಸಿದ್ವಿ. 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಏನೋ ತಾಲೂಕು ಕಚೇರಿಯಿಂದ ಒಂದು ಬೃಹತ್ತಾದ ಒಂದು ಮೆರವಣಿಗೆ ಕೂಡ ಹಮ್ಮಿಕೊಂಡಿದ್ವಿ. ಎಲ್ಲ ನಮ್ಮ ಆಟೋ ಮಾಲೀಕರು, ಚಾಲಕರ ಸಂಘದವರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ರಾಜಕುಮಾರ್ ಅಭಿಮಾನಿಗಳು, ಸಾರ್ವಜನಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಆಜಾದ್ ಪಾರ್ಕ್ನಲ್ಲಿ ನಡೀತಕ್ಕಂಥ ಬಹಿರಂಗ ಸಭೆಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಅದೇ ರೀತಿ ಎಲ್ಲರೂ ಸಹ ಒಮ್ಮತದಿಂದ ಈ ಒಂದು ಶ್ರೇಷ್ಠ ನಟನ ಒಂದು ಜನ್ಮದಿನವನ್ನು ತುಂಬ ಅದ್ಧೂರಿಯಾಗಿ ಮಾಡೋಣ ಅಂಥೇಳಿ ಎಲ್ಲ ಒಪ್ಕೊಂಡಿದ್ದಾರೆ. ಅದರಂತೆ ಮುಂಚೂಣಿಯಲ್ಲಿ ನಮ್ಮ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡರು ಸಹ ಒಂದು ಮೆರವಣಿಗೆಯನ್ನು ಆಯೋಜನೆ ಮಾಡಿ ಒಳ್ಳೆಯ ಒಂದು ರೀತಿಯಲ್ಲಿ ಇದನ್ನು ವಿಜೃಂಭಿಸೋಣ ಅಂತಲೂ ಹೇಳಿದ್ದಾರೆ.
rajkumar ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಸರ್ಕಾರ ಹೊರಡಿಸಿದೆ. ವಾರ್ತಾ ಇಲಾಖೆಯವರು ಸಭೆ ಕರೆದಿದ್ರು. ಇವಾಗ ಎಲ್ಲ ಸಂಘಟನೆಗಳನ್ನು ಎಲ್ಲರನ್ನು, ಹೋರಾಟಗಾರ, ಕನ್ನಡ ಅಭಿಮಾನಿಗಳನ್ನು, ಕನ್ನಡದ ದೇವರ ಹುಟ್ಟುಹಬ್ಬವನ್ನು ಆಚರಿಸಲು ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕು.
ಕನ್ನಡದ ಮೇರು ನಟ ಡಾಕ್ಟರ್ rajkumar ರವರು ಕನ್ನಡದ ಏಕೈಕ ಚಲನಚಿತ್ರ ನಟರಾಗಿ ಕನ್ನಡದ ಒಂದು ಸಂಸ್ಕೃತಿಯನ್ನು, ಕನ್ನಡದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುವಂಥ ನಟರಾದಂಥ ಇವರು ಇವತ್ತು ನಮ್ಮ ಮುಂದೆ ಇಲ್ಲ. ಆದರೆ ಸರ್ಕಾರ ಅವರ ಈ ಎಲ್ಲ ಕನ್ನಡದ ಒಂದು ಸಾರ್ವಭೌಮತ್ವವನ್ನು ಎತ್ತಿ ಹಿಡಿದ ಪ್ರತಿಫಲವಾಗಿ ಅವರ ಹುಟ್ಟುಹಬ್ಬವನ್ನು ಡಾಕ್ಟರ್ rajkumar ಜಯಂತಿ ಎಂಬುದಾಗಿ ಆಚರಣೆ ಮಾಡ್ತಾ ಇದೆ 24ನೇ ತಾರೀಕು. ಅದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಸ್ವಾಗತಿಸ್ತೀವಿ.
ಈ ಸಂದರ್ಭದಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಶಿವಣ್ಣ, ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.